ಏನಪ್ಪ ಫೋನೇ ಎತ್ತಲ್ಲ ಆಗ್ಯಾಳಲ್ಲ ಆಕಿ. ಏನು ಎಟ್ರ ಸರ್ತಿ ಫೋನ್ ಹಚ್ಚಾಕತ್ತೀನಿ, ಒಟ್ಟು ಫೋನ್ ಎತ್ತೋಳಾಗ್ಯಾಳ. ಸಿಗಬೇಕಿ, ಸಿಕ್ಕರೆ ಸಿಗಬಾರ್ದಕ್ಕಿ ಕತ್ರಸ್ ತಿಂದೇ ಬಿಡ್ತೀನಿ. ಬರ್ಲಿ, ಇನ್ನೊಮ್ಮೆ ಇನ್ನೊಮ್ಮೆ ಹಚ್ಚಿ ನೋಡ್ತೀನಿ, ಎತ್ತದ್ರ ಚಲೋ.
ಈಗ ಮತ್ತೆ ಫೋನ್ ಹಚ್ಚಾಕತ್ತ ನೋಡ್.
ಛೇ, ಫೋನೇ ಎತ್ತೋಲಾಗ್ಯಾಳ ಒಟ್ಟು. ಬರ್ಲಿ ಆಕಿ. ಯಾಕೆ ಫೋನ್ ಎತ್ತೋಲಾಗ್ಯಾಳ? ಯಾರು ಬಂದಾರ ಏನು ಮನಿಗೆ? ಏನು ಒಂದು ತಿಳಿವಲ್ತಲ್ಲ. ಹಿಂಗೆ ಮಾಡಾಕಲ್ಲಕಿ ಯಾವಾಗನು ಎತ್ತಾಳ ಫೋನ್. ಮನಿಗೆ ಯಾರು ಬಂದಾರ ಏನು? ಬೀಗ್ರದು ಬಂದಾರ ಹೆಂಗ ಏನು ನೋಡಮ್.
ಏ ರುದ್ರಣ್ಣ, ಹೆಂಗ್ಯಾಕ್ ಕೂತೀರಿ ಒಬ್ರೇ?
ಬರ್ರಿ.
ಹಾ, ಹಿಂಗ್ ಕೂತಿರಲ್ಲ, ಒಬ್ರೇ ಕೂತಿರಲ್ಲ ಯಾಕೋ?
ಬರ್ರಿಲ್ಲ. ಏ ಕೂತೀನಿ ಬರ್ರಿ.
ಏನ್ ಭಾಳ ಟೆನ್ಷನ್ ಒಳಗ್ ಕಾಣಕತ್ತೀರಿ?
ಏ ಹುಡುಗಿ ಟೆನ್ಷನ್, ಫೋನ್ ಹಚ್ಚಿ ಹಚ್ಚಾಕತ್ತೀನಿ, ಎತ್ತಾಕ ತಯಾರಿಲ್ಲ ಫೋನ್.
ಹಾ,
ಭಾಳ ಟೆನ್ಷನ್ ಆಗೈತಿ ನನಗೆ, ಏನು ಮಾಡ್ತೀರಿ?
ಅದೇ ನಿಮ್ ಮಗ್ಗಲ್ ಮನೆ ಇರ್ತಲ್ಲ ಹುಡುಗಿ, ಅದೇ ಆಕಿ ಯಾಕೆ ಎತ್ತಾಗತ್ತಿಲ್ಲ ನೋಡ್, ಮತ್ತೆ ಯಾರೇ ಬಂದಿರ್ಬೇಕು ಮನೆಗೆ.
ಹ್ಞೂ ರೀ, ಹ್ಞೂ ಹ್ಞೂ. ಯಾರಿಗೆ ಫೋನ್ ಏನು ನನಗೂ ತಿಳಿವಲ್ತು. ಒಟ್ಟು ಹಚ್ಚಾಕ ಒಂದು 10 ಫೋನ್ ಹಚ್ಚಿದೆ, ಒಟ್ಟು ಎತ್ತಾಕೆ ತಯಾರಿಲ್ಲ.
ನಿನ್ನ ಮಾತಾಡ್ರನ
ಮತ್ತೆ
ಏ ನಿನ್ನೆ ಮಾತಾಡೇ ಬಂದಿನ, ಇವತ್ತು ಎತ್ತಾಕ ತಯಾರಿಲ್ಲ.
ಇವತ್ತು ಎತ್ತಾಗತ್ತಿಲ್ಲ ನೋಡ್ರಿ, ಮನ್ಕೊಂಡಿರ್ಬೇಕು.
ನೋ, ಸೈಲೆಂಟ್ ಗಿಲೆಂಟ್ ಇಟ್ಟಿರ್ಬೇಕು.
ಏನಪ್ಪ ಗೊತ್ತಾಗೋಲ್ತು, ಸೈಲೆಂಟ್ ಇಟ್ಟಾಳೋ ಏನು, ಯಾರ ಮನಿಗೆ ಬಂದಾರೋ ಏನು ತಿಳಿವಲ್ತು.
ಹಾ, ಹಂಗೂ ಆಗ್ತೈತ್ರಿ. ಯಾಕಂತ ತಪ್ಪು ತಿಳ್ಕೊಳಕ್
ಹಂಗೂ ಆತೈತಿ.
ಹಾ ಹ್ಞೂ
ಹೋಗ್ಬೇಡ್ರಿ. ಅದು ಮನ್ಯಾಗ ಬಂದ್ರಿ ಇಲ್ಲ ಸೈಲೆಂಟ್ ಇರ್ಲಿ, ಏನ್ರಿ ಆಗಿರ್ತಾವ, ಹಂಗೆ ತಪ್ಪು ತಿಳ್ಕೊಳ್ತೀರ.
ಅದೇ, ಹಾಂ ಅದೇ ಏನ್ರ ಆಗಿರ್ಬೇಕು ಹಂಗೆ.
ಹ್ಮ್.
ನನಗೆ ಭಾಳ
ಹಚ್ಚಿ ನೋಡ್ರಿ, ಹಚ್ರಿ.
ಇನ್ನೊಂದ್ಸಲ ಹಚ್ಚಿರಿ ನೋಡಮ್ಮ.
ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗೈತೆ ನನಗೆ.
ಟೆನ್ಷನ್ ಬೇಡ್ರಿ.
ಟೆನ್ಷನ್ ಮಾಡ್ಲಕ್ ಹೋಗ್ರಿ, ನಾವು ಅದೇ ಅಲ್ಲ ದೋಸ್ತರಿಲ್ಲ ನಾವು.
ಹಚ್ಚಿ ನೋಡ್ತೀನಿ ಫೋನ್.
ನೋಡ್ರಿ ನೋಡ್ರಿ, ನಮ್ಮ ಸ್ಟಾರ್ ಮಾಡ್ರಿ.
ಈಗ ಮತ್ತೆ ಫೋನ್ ಹಚ್ಚಾಕತ್ತ ನೋಡ್.
ಇಲ್ಲ.
ಇಲ್ರಿ, ಎತ್ತೋಲೆ ಆಗ್ಯಾಳ ಒಟ್ಟು ಫೋನ್.
ಹ್ಮ್.
ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗೈತೆ ನನಗೆ.
ಒಂದೇ ನಿಮಿಷಕ್ಕೆ ಟೆನ್ಷನ್ ತೊಂದ್ರೆ ಹೆಂಗ್ರಿ?
ಒಂದು ದಿವ್ಸ ಅಲ್ಲಪ್ಪ, ಈಗ 5-6 ತಿಂಗಳಾಯ್ತು ನಾವು ಮಾತಾಡೋದು, ಇದು ಮಾಡಿ ಫೋನ್ಯಾಗ ಕಾಂಟ್ಯಾಕ್ಟ್ ಐತೆ ನಮ್ಮದು.
ಹ್ಮ್. ಹ್ಮ್.
ಇವತ್ತು ಅಚಾನಕ್ ಇವತ್ತು ಫೋನೇ ಎತ್ತೋಲ್ಲ ಆಗ್ಯಾಳ. ಯಾಕೆ ಮುಂಜಾನೆದು ಹಚ್ಚಾಕತ್ತೀನಿ ಫೋನ್.
ನಿಮ್ಮ ಮಿಸ್ ಕಾಲ್ ಹೋಗಿರ್ತೀವಿ ಸಾಹೇಬ್ರ, ಹಚ್ಚೂರು ಹಚ್ಬೋದು.
ಹಾಂ, ಮಿಸ್ ಕಾಲರ ನೋಡಿದ್ರೆ ಹಚ್ಚಬೇಕಿಲ್ಲ ಫೋನ್.
ಯಾಕೆ ಹಸ್ತಾ ಹಸ್ತಾ
ಈಗ ಒಂದು ತಾಸು ಆಯ್ತು, ಈಗ ಹಚ್ಚಾಕತ್ತೀನಿ ಫೋನ್.
ಇಲ್ಲ, ನೀವು ಟೆನ್ಷನ್ ಮಾಡ್ಕೊಳ್ಕೊಡ್ರಿ. ನಿಮ್ಮ ಮೋತಿ ನಮಗೆ ನೋಡೋಕ್ಕಾಗಲ್ಲ. ಯಾಕೆ ತಿಳ್ಕೊರಿ, ನೀವು ಟೆನ್ಷನ್ ಆದ್ರೂ ಒಂದೇ, ನಮ್ಮ ಟೆನ್ಷನ್ ಆದ್ರೂ ಒಂದೇ.
ಹ್ಮ್. ಹ್ಮ್. ಹ್ಮ್.
ಈಗ ನೋಡ್ರಿ, ನಮ್ಮ ಖಾಸ್ ದೋಸ್ತ ಇದ್ರಿ ನೀವು,
ಹ್ಞೂ
ಹ್ಮ್.
ನಿಮಗೆ ಟೆನ್ಷನ್ ಐತೆ ಅದು ನಮಗೆ ಸಂಕಟ ಆಗ್ತದೆ ಹೊಟ್ಯಾಗ.
ಹೌದು ಹೌದ್ರಿ.
ಅದಕ್ಕೆ ಎತ್ತಳ ಕಾಳಜಿ ಮಾಡ್ಲಕ್ ಹೋಗ್ಬೇಡ್ರಿ.
ಹ್ಮ್.
ಇಷ್ಟೇ ಮಾತಾಡ್ ಕೂತ್ಕೊಂಡ್ರೆ ನಾನು ಇಲ್ಲೇ ಹೋಗಿ ಬರ್ತೀನಿ, ನೀವು
ನೋಡಮ್ಮ, ಎತ್ತಾಳ.
ಹೋಗಿ ಬರ್ತೀರಿ?
ಹೋಗಿ ಬರ್ತೀರ?
ಇಬ್ರು ಮಾತಾಡ್ ಕೂತ್ಕೊಂಡ್ರಿ.
ಹಾಂ.
ಹೋಗಿ ಬರ್ರಿ, ಹೋಗಿ. ನಾ ಮತ್ತೆ ಟ್ರೈ ಮಾಡ್ತೀನಿ, ಹೋಗಿ ಬರ್ರಿ ಬರ್ರಿ, ಲಘು ಬರ್ರಿ.
ಒಂದೇ ನಿಮಿಷ ಬಂದೆ. ಏ ಬರ್ತೀರ ಮತ್ತೆ ವಾಪಸ್? ಹಾಂ
ಹ್ಞೂ
ಹ್ಮ್. ನೋಡಿ, ಒಂದ್ಸಲ ಟ್ರೈ ಮಾಡ್ರಿ.
ಹ್ಞೂ
ಯವ್ವ, ಇವಾರ ಫೋನ್ ಮಾಡಾಕತ್ತ, ನಾರ ಗೌಡನ್ ಜೋಡಿ ಕೂತೀನಿ, ಫೋನ್ ಹೆಂಗ್ ಎತ್ಬೇಕು ಈಗ?
ಫೋನ್ ಯಾಕೆ ಎತ್ತಲ್ಲ ಹೇಳ? ಮನ್ಯಾಗ ಯಾರು ಅದಾರ ಏನು?
ಬ್ಯಾಡ್ ಬಿಡು ಅಂದಡೆ ಹಾಂಟ್ಯಾಗ ಎಷ್ಟು ಸರ ಹೇಳಿ ನೋಡ್ ಫೋನ್ ಮಾಡ್ಬೇಡ ಅಂತೇಳಿ. ಅವ್ನ್ ತಿಳಿಸ್ಬಾರ್ದಲ್ಲ ಈಗ. ಬೇಡ, ಅವ್ನ್ ಗೊತ್ತಾಗ್ಲಾರ್ದಂಗ ಸುಮ್ ಕೂತ್ ಬಿಡು ನೀ.
ಹಚ್ಚಿ ನೋಡ್ತೀನಿ ಫೋನ್.
ನೋಡ್ರಿ ನೋಡ್ರಿ, ನಮ್ಮ ಸ್ಟಾರ್ ಮಾಡ್ರಿ.
ಯವ್ವ, ಇನ್ನಾಗರ ಫೋನ ಕಟ್ ಮಾಡೀನಿ. ಈಗ ಮತ್ತೆ ಫೋನ್ ಹಚ್ಚಾಕತ್ತ ನೋಡು. ನಾರ ಗೌಡನ್ ಜೋಡಿ ಕೂತೀನಿ, ಈ ಹಾಂಟ್ಯಾರ ಒಟ್ಟ ಕೇಳವಲ್ಲ ಬಾಡ್ಯ. ಫೋನ್ ಹಚ್ಚೇ ಹಚ್ತಾನ ಹಚ್ಚೇ ಹಚ್ತಾನ, ಎಷ್ಟು ಸರಿಯಾರ ಕಟ್ ಮಾಡ್ಬೇಕು ನಾನು. ಇದು ಒಂದ್ ಮೂರ ಬಟ್ಟೆ ಮಾಡಿ ಮಣ್ ಮುಗ್ಸಂಗ್ ಕಾಂತಾನ ಇವ ಅಂತ್ರು ನನಗ ಗೊತ್ತಾಯ್ತು.
ಇಲ್ಲ.
ಇಲ್ರಿ, ಎತ್ತೋಲೆ ಆಗ್ಯಾಳ ಒಟ್ಟು ಫೋನ. ಭಾಳ ಅಂದ್ರೆ ಭಾಳ ಟೆನ್ಷನ್ ಆಗೈತೆ ನನಗೆ.
ಒಂದೇ ನಿಮಿಷಕ್ಕೆ ಟೆನ್ಷನ್ ತೊಂದ್ರೆ ಹೆಂಗ್ರಿ?
ಅಲ್ಲ, ನಾ ಏನ ಫೋನ್ ಕಟ್ ಮಾಡಿದ್ದು ಮಾತಾಡಿದ್ದು ಕೇಳಿಸ್ತನ್ಬೇಕು ನಿಮ್ ಗೌಡಗ? ಇಟೋತತ್ ವಟ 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 ಹಚ್ಚಾನ. ಇವಾರ ದೊಡ್ಡ ಸಾವ್ಕಾರ ಅದಾನಂತ ಹೇಳ್ತಾರ. ಇವ ನೋಡಿದ್ರ ಒಂಥರ ಚಡ್ಡಿ ಮೇಲೆ ಒಂದ್ರ ಮ್ಯಾಗ ಅವ ಕೂತಾನ. ಹೆಂಗ ಮಾಡೋದು? ಇನ್ ಏನಾರ ಮಾಡ್ಬೇಕಂದ್ರ ಹೆಂಗ್ ಮಾಡೋದು? ಏನ್ರ ಒಂದ್ ಮಾತಾಡಿದ್ರ ಸಾಕಪ್ಪ, ಹಿಂಗಾರ ಕೇಳಿಸ್ತೈತಿ. ವಟ ವಟ ಹತ್ರ ಹಚ್ತಾನ. ಹಚ್ಚಲ್ ನಾಲ್ಕು ಎಷ್ಟ ಹಚ್ಚಲ್ ನಾಲ್ಕು ವಟ ವಟ. ನಮಗೇನ್ ಮಾಡೋದೈತಿ? ಬಟ್ ಅವಂದೊಂದ ಕೆತ್ತದೈತಿ, ಬೀಳೋದೈತಿ. ಮುಂದೆ ನಮ್ಗೆ ಏನ್ ಆಗೋದೈತಿ? ಚಡ್ಡಿಯಾರ ಹಾಕೊಲ್ನಾಕ, ಪ್ಯಾಂಟ್ ಹಾಕೊಲ್ನಾಕ ನಮ್ಗೇನ್ ಹರ್ಕತೈತಿ ಬಿಡು. ಹೋಗೋಲ್ದಾಗ ಒಂದ್ ಟೆಪಿಗೆ ನೋಡು, ಒಂದ್ ಚಡ್ಡಿ ನೋಡು, ಒಂದ್ ಜಾಕೆಟ್ ನೋಡು. ಯವ್ವ, ನೋಡಿದೆ ಗೌಡತ್ತಿ ಯಾವ ಊರ್ ಗೌಡ ಏನು ತಲೆ ಕಟ್ರ ನಮ್ಮನೆ ವಟ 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 ಹಚ್ತಾನ.
ಅಲ್ಲ, ನಾ ಬಂದು ಒಂದು ತಾಸು ಆಯ್ತು ಕೂತೀನಿ, ನಮ್ಮ ಹಂಗೇನು ಮಾಡಿ ನನಗೆ ಒಟ್ಟು ಮಾತಾಡೋದಿಲ್ಲ ಏನೂ ಇಲ್ಲ, ಸುಮ್ ಸಾತ್ ಕೂತಿ. ಒಂದು ತಾಸು ಆಯ್ತು ಬಂದು ನಾ ಇಲ್ಲಿ ಕೂತು, ಏನೈತಿ ಹೇಳು, ಮನಸ್ಸಿನಾಗ ಏನೈತಿ ಹೇಳಾದ್ರು ಹೇಳು. ಗೌಡನ ಹಗರಿಲ್ಲ.
ನಮ್ಗೋಸ್ಕರ ಇಲ್ಲಿ ಕಾಯ್ಕೋತ ಕೂತಿದ್ದು ಗೊತ್ತೈತಿ. ಮಾತಾಡ್ಬೇಕಂದ್ರ ಬಂದೀನಿ, ಮಾತಾಡ್ತೀನಿ ತಗೋರಿ ಗೌಡ್ರ. ನೀವ್ ಯಾಕ ಹಂಗ ತಲಿ ಕೆಡ್ಸ್ಕೋತೀರಿ?
ಒಂದು ತಾಸು ಆಯ್ತು ನಾ ಬಂದಿಲ್ಲಿ, ಒಟ್ಟು ಫೋನಿಗೆ ಮಾತಾಡ್ತೀವಿ ಹಲೋ ಹಲೋ ಅಂತ ನಾನು ಕೇಳಿದೆ ನಾ.
ಅಯ್ಯ, ಹಂಗೇನ್ ಇಲ್ ಬಿಡ್ರಿ.
ಹಾಂ,
ವಿಡಿಯೋ ಬಂದಿತ್ತ ನೋಡಾಕತ್ತಿದ್ದೀನ್ರಿ ಸುಮ್ಮ, ಹಂಗೇನ್ ಇಲ್ಲ ಹೇಳ್ರಿ.
ಹೌದಾ?
ಹಾ ರೀ.
ನಾ ಕಂಡೀಷನ್ ಫೋನ್ ಮಾಡ್ತಿ, ಕಟ್ ಮಾಡ್ತಿ ಕಟ್ ಮಾಡ್ತಿ ಕಟ್ ಮಾಡ್ತಿ
ಕಟ್ ಮಾಡಕ್ಕೇನ್ ಇಲ್ ಬಿಡ್ರಿ.
ಒಂದೇನು ಇವತ್ತು ಮಾತಾಡ್ತಾರ ಜೋಡಿ ನೀನು ಏನಾಗ್ಯದ ನಿನಗ?
ಅಯ್ಯೋ, ನಮ್ಗೇನ್ ಆಕತ್ ಬಿಡ್ರಿ.
ಹಾಂ ಹಾಂ
ಫೋನ ನೋಡ್ಕೋತ ಕೂತಿದ್ನ್ಯಾ, ಅವ್ ಹೊಳ್ಳೊಳ್ಳಿ ಬರಾಕತ್ತಾನ, ಕಟ್ ಮಾಡಿನ್ ತೋರಿ. ನೀವ್ ಯಾಕ ಹಂಗ ನನ್ ಬಗ್ಗೆ ತಪ್ಪ ತಿಳ್ಕೊತೀರಿ? ಏನು ತಪ್ಪ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ ಗೌಡ್ರ. ಏನ್ ಪ್ರೀತಿ ಇಲ್ಲಾರ್ದ ಕರ್ಸಿವೇನ್ರಿ ನಿಮ್ಮನ್ನ ನಾವ?
ಹ್ಞೂ, ಅದೇ ನಾ ಹಂಗಿರೇನೆ.
ಅಯ್ಯೋ, ಎಲ್ಲಾರಂಗ ನಾ ಏನ್ ಅಲ್ ಬಿಡ್ರಿ.
ಹಾಂ,
ನೀವೇನ್ ಹಂಗ ತಪ್ಪ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ ನಮ್ ಮ್ಯಾಗ.
ಹೌದಾ?
ಅಲ್ರಿ ಗೌಡ್ರ, ಕಾರ್ ಗಡಿಯಾಗ ಬಂದಿನತ್ ಹೇಳ್ತೀರಿ, ಅಟ್ಟ ಆಸ್ತಿ ಇಟ್ಟ ಆಸ್ತಿ ಅಂತೇಳಿ ಎಷ್ಟೋ ಹೇಳಾಕತ್ತೀರಿ. ನಿಮ್ ಆಸ್ತಿ ಎಷ್ಟದ್ರಿ?
ಅಲ್ಲ, ನನ್ನ ಆಸ್ತಿ ಕೇಳ್ತಿ ನನಗೆ, ಒಂದು ದುನಿಯಾ ಆಸ್ತಿ ಐತಿ. ಅಲ್ಲಿ ಒಂದು 8 ಎಕರೆ ಹೊಲ ಐತಿ, ಜಲಗೇರ ಹೊಲ ಐತಿ, ಅಲ್ಲಿ ಹೊಲ ಮನೆ ಐತಿ, ಅರ್ಧ ಮಂದಿ ದಾನ ಮಾಡ್ಯಾನ. ನಿನಗೆ ನಾ ರಾಣಿ ಹಂಗೆ ಇಡ್ತೀನಿ, ರಾಣಿ ಹಂಗೆ ಇಡ್ತೀನಿ ಮನ್ಯಾಗ ಒಯ್ದು ರಾಣಿ ಹಂಗೆ ಏನು ಕಮ್ಮಿ ಇಲ್ಲ ನಿನಗೆ. ಆಸ್ತಿ ದುನಿಯಾ ಐತಿ, ಆಸ್ತಿ ಕೇಳ್ತಿ ನನಗೆ ನೀ, ದುನಿಯಾ ಆಸ್ತಿ ಐತಿ ನನಗೆ.
ಗೌಡರ ಇಟ್ಟು ಮಾತಾಡಕತ್ತ, ಇವಾರ ಹೊಳ್ಳೊಳ್ಳಿ ಫೋನ್ ಮಾಡಾಕತ್ತ. ಬಿಡು, ಆಮೇಲೆ ಮಾತಾಡ್ತೀನಿ. ಆಯ್ತಲ್ರಿ ಗೌಡ್ರ, ಮತ್ತ ಹೊಳೆ ಬೆಟ್ ಹಾಕ್ತೀನಿ ನಿಮ್ಗ.
ಹಾಂ,
ನಮ್ಮ ಅಣ್ಣ ನನ್ಗ ಬಾ ಫೋನ್ ಮಾಡಾಕತ್ತಾನ, ಅದಕ್ಕ ನಾ ಹೋಗಿ ಬರ್ತೀನಿ ಗೌರ, ಮತ್ ನಿಮ್ಗ ಬೆಟ್ ಹಾಕಿನ್ರಿ ನಾ.
ಫೋನ್ ಮಾಡಿ ಸಂಜೆಗೆ ನನಗೆ ಮತ್ತೆ.
ಏ ಆಯ್ತ್ರಿ, ಫೋನ್ ಮಾಡ್ತೀನಿ ತೋರಿ. ನಾ ಹಿಂಗಂಗ್ರಿ, ನಾ ಏನ್ ಮೋಸ ಮಾಡಕ್ಕಲ್ಲ ತೋರಿ, ನಿಮ್ಗೇನ್ ಹಚ್ತೀನಿ ಫೋನ.
ಹಾಂ, ನೀನು ಕಾರ್ನ ಬಿಡ್ಲೇನು ಒಯ್ದು?
ಹಾ ರೀ, ಏನ್ ಬ್ಯಾಡ್ರಿ, ನಮ್ಮ ಅಣ್ಣ ಬರ್ತೀನಿ ಅಂತ ಹೇಳಾನ, ಇಲ್ಲೇ ಏನೋ ಕೆಲ್ಸದ ಮ್ಯಾಗ ಅದಾನತ್ರಿ, ಅದಕ್ಕ ಫೋನ್ ಮಾಡ್ಯಾನ, ನಾ ಹೋಗ್ತೀನಿ ತಗೋರಿ.
ಹಾಂ ಹಾಂ, ಊರಿಗೆ ದೊಡ್ಡ ಸಾವ್ಕಾರ ಗೌಡರು ಹಿಂದೆ ಹೆಂಗಿರ್ಬೇಕು ಹಂಗಿರ್ಬೇಕು.
ಏ ಆಯ್ತ್ ತಗೋರಿ, ಆಯ್ತ್ರಿ.
ಹಾಂ,
ಆಯ್ತ್ ತಡ್ರಿ ಗೌಡ್ರ, ನಾ ಇನ್ನ ಹೋಗಿ ಬರ್ತೀನಿ.
ಹ್ಞೂ, ಹೋಬಾ.
ನಮ್ಮ ಅಣ್ಣ ಅಂತೂ ಫೋನ್ ಮಾಡಾಕತ್ತಾನ, ನಿಮಗೆ ಏನ್ ಅಂಬುದ ನನ್ನ ಫೋನ್ ಹಚ್ಚಿ ಹೇಳ್ತೀನಿ ರೀ.
ಹಾಂ, ಆಯ್ತು.
ಹಾ ರೀ, ನಾ ಹೋಗಿ ಬರ್ತೀನಿ ರೀ.
ಹಾಂ, ಹೋಬಾ, ಬಾಯ್ ಬಾಯ್.
ಹಾ, ಬಾಯ್ ಬಾಯ್.
ಭಾರಿ ಸಿಕ್ಕಲ್ಲ ನನಗೆ. ಏನಾಮಿರ್ತೇನೆ ಮನ್ಗಂಡಿರ್ತೇನೆ ಚಾನ್ಸಿಗೆ. ಈಗ ಸಿಗಲಿ ನಾಳೆಗೆ ಹೋಗಿ ಕಿಸಿಂದ ಆಲ್ಮಿಟ್ ತೋರ್ಸೊಂದು ಅದು ತೋರ್ಸೊಂದು ಬಂದ್ಬಿಡ್ತೇನೆ. ಇನ್ನು ಮುಂದೆ ಭಾರಿ ನನ್ನ ಮ್ಯಾಗ ಎಂಜಾಯ್ ಮಾಡ್ತೇನೆ. ಆಕೆ ಸಿಗಲಿ. ಆ ಡಿಗ್ಗ ನಕ್ಕ ನಕ್ ಬಿಕ್ಕಿ ಸುಳ್ಳು ಹೇಳಿ ಒಂದು ಮಾತಾಕಿ ಹೇಳ್ಬಿಟ್ಟು ನನ್ನ ಆಸ್ತಿನೂ ಇಲ್ಲ ಏನೂ ಇಲ್ಲ. ನಡಿ ಇವತ್ತು ಗಾಡಿ ಬರ್ಲಿಕ್ಕೆ ಯಾವಾಗ ಬರ್ತಾಳ ಭೇಟಿ ಹಾಕಿಂದ ಆಕಿ ನಾವು ಡಿಂಗ್ಡಾಂಗ್ ಡ್ಯಾನ್ಸ್ ಮಾಡಿ ಡಿಂಗ್ಡಾಂಗ್ ಡ್ಯಾನ್ಸ್ ಮಾಡ್ತಾರೆ ಡಿಂಗ್ಡಾಂಗ್.
ಅಯ್ಯ ಏನ್ ಮಾಡ್ಲಿಪ್ಪ, ನಾ ಏನ್ ಕಾಲೇ ಕೂತಿರಂಗಿಲ್ಲ ಬಿಡು. ನಿನ್ ಸಂಬಂಧ ನಾನು ಈಗ ಬರಾಕತ್ತೀನಿ ನೋಡು. ನೀ ಎಲ್ಲದಿ ಹೇಳಿ. ಸರಿಪ್ಪ ಬರ್ಲಾಕತ್ತೀನಿ ತಗೋ, ಹಂಗ್ಯಾಕ್ ಸಿಡ್ ಸಿಡ್ ಮಾಡಾತಿ ನೀನ್ ಸಾಯ್ತಿ ಏನ್? ಬರ್ತೀನಿ ತಗೋ ಅಲ್ಲೇ. ಸಾಕಾಗೈತ್ ನೋಡುವ, ಎಷ್ಟರ ಫೋನ್ ಹಚ್ತಾನ ಏನ್ ಸುದ್ದಿ, ಸಮಾಧಾನ ಅನ್ನೋದ ಇಲ್ಲ ಒಟ್ಟ. ಇವತ್ ಏನಾರ ಅಲ್ಲಿ ಹೆಂಗಾರ ಆಗ್ಲಿ, ಏನಾರ ಮಾತಾಡಿ ಏನಾರ ನೋಡ್, ಒಟ್ಟ ಜಗಳ ಒಂದ್ ಮಾಡ್ಬಿಡ್ಬೇಕು ಇವತ್ತು. ಏನ್ಯಾಕ ಆಗೋಲ್ದಕ್ಕ ಜಗಳ ಅಂತೂ ಮಾಡೇ ಬಿಡ್ತೀನಿ ಇವತ್ತು. ಕೂತಾನ ನೋಡ್, ಒಟ್ಟ ಸಮಾಧಾನ ಇಲ್ಲ. ಅಲ್ಲ ಮಾರಯ್ಯ, ಬರ್ತೀನಿ ಅನ್ನೋದು ಗೊತ್ತೈತಿ, ನಮ್ಮ ಅಣ್ಣನ ಕೈಯಾಗ ನಂದ ಫೋನ್ ಐತಿ. ಒಂದ್ ಸ್ವಲ್ಪ ಸಮಾಧಾನ ಇಲ್ಲ, ದೇವ್ರ ತಾಳ್ಮೆ ಅನ್ನೋದು ಕೊಟ್ಟಿಲ್ಲ ನಿಮಗ.
ನಾ ಏನ್ ಹೇಳಾಕದ್ದೆ ನಿನಗ, ಮನ್ಯಾಗ ಏನ್ರ ಇರ್ತೈತಿ ಬಿಜಿ ಇರ್ತಾರ ತಿಳಿಯಲ್ಲ. ಒಂದ್ ಸೌನ್ ಹಚ್ಚೆ ಹಚ್ತಪ್ಪ, ಅಳ್ಕೋತ್ ಕೂತಿ ಹೆಂಗ್ಸ ಟೈಪ್. ಹಾ ಆಯ್ತ್ ಅಲ್ರಿ, ನಿಮ್ ಸಲಾಂದ ಅವ ಎಲ್ರಿ ಹೋತಿನ ಹಾಕತ್ತಿದ, ನಂಗ ಜೀವನಾನ ಸಾಕನಾಕ್ತಿದ್ದ. ಫೋನ್ ರೀ ಎತ್ತಬೇಕಿಲ್ರಿ, ಫೋನ್ ಎತ್ತಲಾರ್ಕ ಇದು ಮಾಡಾಕ್ತ ಪಾಪ. ಅಷ್ಟ ನಿಮ್ ಹಚ್ಕೊಂಡಾನ್ರಿ. ನೀವೇ ಅವನಿಗೆ ಫೋನ್ ಎತ್ಲಿಕ್ಕಂದ್ರ ಏನ್ ಮಾಡಕ್ರಿ? ಮುಂಜಾನೆ ಸುಟ್ಟು ಊಟ ಮಾಡಿಲ್ಲ, ನನಗೂ ಊಟ ಮಾಡ್ಸಿಲ್ಲ. ಅವ ಮಾಡೋದಲ್ದೆ ನಾನು ಮಾಡಿಲ್ಲ ಊಟ. ಇಷ್ಟೊತ್ತಿಗೆ ಊಟ ಮಾಡಕ್ ಕರ್ಕೊಂಡ್ ಹೋದ್ದ, ನಿಮ್ ಚಿಂತೆಗೆ ಇಲ್ಲಿ ಕೂತಾನ. ಫೋನ್ ಹಚ್ಚ, ಫೋನ್ ಎತ್ತರ ಹೇಳ್ಬೇಕಿಲ್ರಿ, ಫೋನ್ ಹಚ್ಚ ಅನ್ಸ್ತ ಬಂದಿಲ್ಲ ಬಂದಿಲ್ಲ ಅನ್ನಕ್ತಿ ಬಂದಾರ ನೋಡು, ಮಾತಾಡ.
ಯವ್ವ ನಾವಲ್ಲಿ ಬಂದಾರ ಬಂದಾರ ಅವ್ರು ಹೇಳಾಕತ್ರ. ಹಂಗಲ್ಲ ಪಾಪ ಅವ್ರಿಗಂತೂ ನನ್ನ ಪರಿಸ್ಥಿತಿ ಗೊತ್ತಾಗಂಗಿಲ್ಲ, ನಂದಂತೂ ನಿಮ್ಗೆ ಎಲ್ಲಾನು ಗೊತ್ತೈತಿ. ಮನ್ಯಾಗ ಅಣ್ಣ ಅವ್ವ ಅಪ್ಪ ತಂಗಿ ಎಲ್ಲಾರು ಅದಾರ. ಅದ್ರಾಗ ಸಾಗಿಸ್ದಂಗ ನಮ್ಮ ಅಣ್ಣನ ಕೈಯಾಗ ಫೋನ್ ಐತಿ. ಎಲ್ಲಾ ಕೆಲ್ಸ ಬಿಟ್ಟು ಮಾಡ್ಕೊಂಡು ಬರ್ಬೇಕಾದ್ರ ಒಂದ್ ಸ್ವಲ್ಪ ಲೇಟ್ ಆಗತ್ತ. ಹೆಂಗ್ರಿ ನೀವು ಹೇಳಿದ್ರೆ ಎಷ್ಟ್ ಹೇಳಿದ್ರು ಕೇಳಂಗ ಇಲ್ಲ ನೋಡ್ರಿ ಒಟ್ಟ.
ನಾನು ಹೇಳಾಕ್ತೀನಿ, ಹೇಳಿದೆ ಪರಿಸ್ಥಿತಿ ಅರ್ಥ ಮಾಡ್ಕೋಬೇಕು ಯಾವತ್ತು. ಏನ ಫೋನ್ ಎತ್ತಿಲ್ಲ ಅದು ಎತ್ತಿಲ್ಲ ತಂಗ ಅಳ್ಕೋತ್ ಕುಂಡ್ರಬ್ಯಾಡ್ದು. ಮಾತಾಡ್ಕೋರಿ, ನಾ ಹೋಗ್ತೀನಿ.
ಅಂದ್ರ ದೋಸ್ತ.
अरे वे तुम्हारा दोनों के बीच में हम कबाब में हड्डी क्यों रे, हम जाते हैं.
ಏನು ಇನ್ನೇನ್ ಹೊಳೆ ಬೆಟ್ಟಿನ ಆಗ್ಲಾರ್ದಂಗ ಫೋನ್ ಹಚ್ಚಾತಿದ್ರಿ. ಹೇಳ್ರಿ ಮಾತಾಡ್ರಿ, ಏನಾಯ್ತು?
ಹಾ ಬೇಕ್ ಬೇಕಾತ್ಲೆ ಮಾಡ್ತೀನಿ ಏನು? ನನಗೆ ಊಟ ಹೋಗಂಗಿಲ್ಲ, ನಿದ್ದೆ ಬರಂಗಿಲ್ಲ, ಹುಚ್ಚ ಹಿಡ್ದಂಗ ಆಗೈತಿ ನನಗೆ. ನೀ ಅಂತರ್ದಾಗ ಫೋನ್ ಎತ್ತಲ್ಲಾಗಿ ಏನು ಮಾಡ್ಲೇನ? ಆ ಅಟ್ನು ತಿಳಿಯಂಗಿಲ್ಲ, ತಲಿಗಿಲಿ ಹೊಡ್ಕೊಲೇನ?
ತಲೆ ಹೊಡ್ಕೋತ ನೀ ಎತ್ತಿರಿ ತಗೋರಿ, ತಲಿ ಹೊಡ್ಕೋತೀರ ತಗೋರಿ, ಕಲ್ಲ ನೋಡ್ಕೋ ನೋಡೋಣ ಹೆಂಗ್ ಹೊಡ್ಕೋತೀರಿ ತಲಿ ಹೊಡ್ಕೋರಿ ಹಂಗಾರ, ಎಷ್ಟ್ ಪ್ರೀತಿ ಐತಿ ನೋಡ್ತೀನಿ.
ಏ ನಾ ಮಜಾಕ್ ಮಾಡಾಕತ್ತೀನಿ, ನೀ ಖರೇನೆ ಕಲ್ ಕೊಡ್ತೀಯನ ಹೊಡ್ಕೋತೇಳಿ ಅಟ್ನು ತಿಳಿಯಂಗಿಲ್ಲ ನಿನಗೆ.
ಮತ್ತೇನ ಮತ್ತ ಒಂದ್ ಸ್ವಲ್ಪ ಲೇಟ್ ಆದ್ರೆ ತಲಿ ಹೊಡ್ಕೋತೀನಿ, ಸಾಯ್ತೀನಿ, ಅಲ್ಲಿ ಹೋಕಿನಿ ಇಲ್ಲಿ ಹೋಕಿನಿ, ಬರೇ ಇದನ್ನ ಹೇಳ್ತಿ.
ಏ
ಸಾಕಾಗೈತೆಪ್ಪ ನನಗಾರ ನಿನ್ ಸಂಬಂಧ.
ಮಜಾಕ್ ಮಾಡೋದು ಗೊತ್ತಾಗಂಗಿಲ್ಲ ನಿನಗೆ. ಆ ಕಲ್ಲು ಕುಡುವ ತಲೆ ಹೊಡ್ಕೊಲೆ, ತಲೆ ಕೊಟ್ಟಿಯಲ್ಲ ಕಲ್ಲು.
ಏನ್ ಮಜಾಕೋ ಏನು. ಮತ್ತ ನೀವೇನು ಮಾತಿಗೆ ಬರೇ ತಲಿ ಹೊಡ್ಕೋತೀನಿ ಅಂದ್ರಲ್ಲ, ಅದಕ್ಕ ನಾ ಕೊಟ್ಟೆ ಕಲ್ಲ.
ಹಿಂಗೆ ಅನ್ನಕತ್ರ ಖರೇನೆ ಹೊಡ್ಕೋತೀನಿ ನಾ ಕಲ್ಲಿಲ್ಲ ತಲಿ.
ಯವ್ವ, ನಾವಲ್ಲಿ ನೀ ತಲಿ ಹೊಡ್ಕೋತೀನಿ, ಆತ್ಮಹತ್ಯೆ ಮಾಡ್ಕೋತೀನಿ ಅಂದ್ರ ಸುದ್ದ ಆಯ್ತಪ್ಪ ನನ್ ಜೀವನ ಅಂತ್ರು. ನಮ್ಮ ಮನ್ಯಾಗ ನೋಡ ಭಾಳ ಬೆರಿಕೆ ಅದಾರ, ಏನಾರ ಮಾಡ್ಕೊಂಡ್ ಸತ್ಯ ಅಂದ್ರ ನನ್ ಮೇಲೆ ಬಂದಿತ್ತಪ್ಪ. ನಿನ್ನ ಸವಾಸನ ಸಾಕು, ನಿನಗ ನಿನ್ನ ಪ್ರೀತಿಗೆ ದೊಡ್ಡ ಕೈ ಮುಗಿತೀನಿ ನೋಡ್, ಹೋಗ್ಬಿಡ್ತೀನಿ ನಾನು. ಆಯ್ತು, ಇವತ್ತಿಗೆ ನೀನ್ ಫೋನ್ ಮಾಡಕ್ಕೂ ಹೋಗ್ಬೇಡ, ನನಗೆ ಎಲ್ಲಿ ಕರಿಲಕ್ಕೂ ಹೋಗ್ಬೇಡ.
ಬಾ ಬಾ, ಮಜಾಕ್ ಮಾಡಾಕ್ತೀನಿ ಬಾ.
ಯವ್ವ, ನಿನ್ ಮಜಾಕ್ಕೂ ಬೇಡ ಏನು ಬೇಡಪ್ಪ, ಹಿಂಗ ಮಾಡಿ ಯಾರ್ದಾರ ಜೀವನ ಆಗಲ್ಲ, ಇನ್ ಮುಂದೆ ಬೇಡ ಬೇಡ.
ಏ ಬಾ, ಇರ್ಲಿ ಬಾ.
ಏನ್ ಬೇಡ ಬೇಡಪ್ಪ, ಹೋಗೇ. ನಾ ಮಾತ್ರ ಜಗಳ ಅಂತೂ ಬಂದೆ, ಹಂಪ್ ಹರ್ಕೊಂಡ್ ಕೈ ಅಂತೂ ಕೈ ತೊಳ್ಕೊಂಡೆವ ಸಾಕ್. ಗೌಡನ್ ಜೋಡಿ ಏನ್ ಚಂದಾಗಿದ್ದು ಜಗಳ ಮಾಡ್ಲಾರ್ದಂಗ ಚಂದಾಗಿದ್ರ ಒಂದ್ ಸಾಕ್ ನೋಡ್. ರಗಡ್ ಆಸೆ ಐತಿ, ಇವನ ತಲೆ ಏನೈತಿ, ಬರೇ ಹೊಡ್ಕೋತೀನಿ ಬಡ್ಕೋತೀನಿ ಸಾಯ್ತೀನಿ ಇದಿಟ್ಟೆ ಆತನ. ಗೌಡನಂತ ರಗಡ್ ಆಸ್ತಿ ಐತಿ, ಚಂದಾಗ ಇದ್ದು ಬಿಡ್ತೀನಿ ನೀನು. ಏನ ಹಾ ಏನಿಲ್ಲಪ್ಪ, ನಾ ಅಂತೂ ಹಚ್ಚಲಿಲ್ಲ, ಅವಾರ ಹಚ್ಚವಲ್ಲ ಗೌಡ, ಅವನು ಮರ್ತನೇನ್ ಅಲ್ಲ. ಇವನ್ ಜೋಡಿಯಾರ ನಾ ಜಗಳ ಮಾಡಿ ಬಂದೆ, ಮರ್ತ್ ಅನ್ಬೇಕೇನ್ ನನ್ನ? ಹೊಲ್ ಬಿಡು, ಹಸಿರ್ಬೇಕು ಏನೋ ಕೆಲ್ಸ ಇರ್ಬೇಕು ಹೊಲ್ದಾಗ, ಹಸಿರ್ಬೇಕು ಬಿಡು. ಯವ್ವ ನನ್ನ ಹಾಂಟ್ಯ ಮೈ ಮ್ಯಾಗ ತರ್ತಾನ, ನನ್ನ ಹೆಂಗಸರ ಕಾಂತಾರ ಇಲ್ಲ. ಯವ್ವ ಇವಂಗ ಹಿಂಗ್ಯಾಕ್ ಬರ್ತಾನ, ಒಮ್ಮೆ ಮೈ ಮ್ಯಾಗ ಬರ್ತಾನಲ್ಲ. ಯವ್ವ ಗೌಡ್ರ ಅದಾರ ಇವ್ರು, ಕಾರ್ ಗಾಡಿ ಅಂತ ಹೇಳಿ ಕೇಸಿದ್ದಾನೆ, ಇವ ಮೂರ್ ಗಾಲಿ ಆಟೋದಾಗ ಬಂದ. ಯಪ್ಪ ಗೌಡ ಇವ, ಇದನ್ನ ಟೆಪಿಗೆ ಚಡ್ಡಿ ನೋಡಿದ್ರೆ ಗೌಡನ್ ಗತ್ಲನ ಕಾಂತಾನ, ಹೌದ ಅಲ್ಲ? ಗೌಡನ ಇರ್ಬೋದ ಏನ ಯವ್ವ ಇವ. ಅಪ್ಪ ಗೌಡ ಇವ. ಇವ ಮೊನ್ನೆ ಚಡ್ಡಿ ಉಟ್ಕೊಂಡಾಗ ನನಗೆ ಡೌಟ್ ಬಂದಿತ್ತ, ಇವಂದೇನ್ ಆಸ್ತಿನೂ ಇಲ್ಲ ಖಾರು ಇಲ್ಲ ಅಂತೂ ಇಂತೂ ಮಾಡಿ ಇವ ನನಗ್ ಬಕ್ರಾ ಮಾಡ್ಬೇಕಂತೇಳಿ ಅದನ್ನೆಲ್ಲ ಪ್ಲಾನ್ ಮಾಡ್ದಂಕ ಅಂತ ಇವ ಗೌಡ ಬರ್ಲಿಲ್ಲ. ಯವ್ವ ಕಾರ್ ಗಾಡಿ ಅಂದಿದ್ದ, ಕಾರ್ ಗಾಡಿ ಇದು ಮೂರ ಗಾಲಿ ದಿದ್ದಿದ ಆಟೋ ತಗೊಂಬಂದ. ನಾ ದೊಡ್ಡ ಗೌಡ ಅದೀನಿ, ಒಬ್ಬೊಬ್ರಿಗೆ 2 ಎಕರೆ ಹೊಲ ಹಚ್ಚಿನ ಅಂತ ಹೇಳ್ತಾನ ಇವ. ತನಗ ಉಟ್ಕೊಳಕ ಪ್ಯಾಂಟ್ ಇಲ್ಲ, ಚಡ್ಡಿ ಹಾಕೊಂಡ್ ನಿಂತಾನ ಇವ ಗೌಡತ ಗೌಡ. ಬರ್ಲಿ ಅಂದ್ರಿ ಮಾತಾಡ್ಲಿ ಅವ ನನ್ನ ಬರ್ಲಿ ಬಂದ ಮಾಡೋಣ ಅವ್ನು. ಅಲ್ಲ ಬೆಟ್ಟ ಆಗ್ಲಾಕ ಕಾರ್ ಗಾಡಿ ತಗೊಂಬರ್ತೀನಿ ಅಂದ, ಮೂರ್ ಗಾಲಿ ಆಟೋ ತಗೊಂಡ್ ಬಂದ ನೀವ. ಇವೇನು ಮೋಡ್ಕ ಆಯ್ಸವ ಅದಾನೋ ಏನ ಗೌಡ ಅದಾನ ಇವ? ಬಾಜಿಟ್ಟ ನೀನು ಬರಬ್ಬರಿ ಮಾತಾಡ್ತೀನಿ, ಬಂದ್ ಬೆಟ್ಟ ಆಗ್ಲಿ ಅವ ನನಗ, ಬರಬ್ಬರಿ ಮಾತಾಡೋ ನೀ ಗೌಡನ್ ಜೋಡಿ ಹೆಂಗದ ನೋಡ್ತೀನಿ ನಾನು.
ಇಲ್ಲಿದ್ದಿಲ್ಲ.
ಹಾ ನೀವು ಕಾರ್ ಗಾಡಿ ತಗೊಂಡ ಕರಿಲಾಕ್ ಬರ್ತೀನಿ ಇದ್ರಲ್ಲ, ಅದಕ್ ಬಂದ್ ನಿಂತಿದ್ದೆ.
ಕಾರ್ ಕಾರ್ ಗಾಡಿ ಬಾಡಿ ಒಯ್ಯದ ಟೊಮೆಟೊ ತೊಗೊಂಬಂದಿನಿ, ಟೊಮೆಟೊ ಬೇಟಾಗಾಕ.
ಯವ್ವ ನಾವ ಅಲ್ಲ ದೊಡ್ಡದ ನಂದ ಹೊಲ ಐತಿ, ಕಾರ್ ಐತಿ, ಬಂಗ್ಲಾ ಐತಿ ಅತ್ ಹೇಳಿ ಕೇಸಿಂದ ಇಷ್ಟೆಲ್ಲಾ ಮಾತಾಡಿ ನನಗ ಮೋಸ ಮಾಡಿ, ದೊಡ್ಡ ಗೌಡ ಅದೀನಿ ಸಾವ್ಕಾರ ಅಂತ ಹೇಳಿ ಕೇಸಿಂದ ನನಗ ಮೋಸ ಮಾಡ್ತಿ. ಆ ಯಪ್ಪ ಆಯ್ತಳ, ಇನ್ನು ಮುಂದ ನಿನ್ ಸವಾಸನ ಬೇಡ, ಯಾ ಗೌಡರ ಇರು ಕುಲ್ಕನರ ಇರು, ನನಗೇನ್ ಮಾಡೋದೈತಿ? ಆದ್ರೂ ಅಂತೂ ಇಂತೂ ನೀ ಜನ ಮಾಡ್ದಂಗ ನನಗೂ ಮೋಸ ಮಾಡ್ದೆ ಬಿಟ್ಟಲ್ಲ. ಆಯ್ತ ನಿನ್ನ ಸವಾಸನ ಸಾಕಳ, ಮುಗ್ದ ಹೋಯ್ತೀನಿ ನಡಿ.
ಅಯ್ಯಪ್ಪ, ಹೆಂಗ್ರೆ ಮಾಡಿ ಹುಡುಗಿಗೆ ನಾ ಬುಟ್ಟಿ ಹಾಕೋ ಮಾಡಿದೆ. ಈ ಟಮ್ಟಮ್ ಅಂತ ಕಿಸಿಂದು ನನ್ನ ಡಿಮಾಂಡ್ ಕಮ್ಮಿ ಆಯ್ತು, ನನ್ನ ಕಿಮ್ಮತ್ ಕಮ್ಮಿ ಆಯ್ತು. ಎರಡು ಹೊಡೆದೇ ಹೋದಲಕ್ಕಿ ಮುಂದೆ ಹೆಂಗೆ ಆಕಿ ಮಾಡೋದು ಈಗ ಬೆನ್ನತ್ತೋದು. ಕಾರ್ ತಂದಿರ ಬರಬರಾದಿತ್ತು. ಏನು ಮಾಡೋದಪ್ಪ, ಎಲ್ಲ ಕೆಡ್ತಿಲ್ಲ ಕೆಲಸ. ಮುಂದೆ ನೋಡೋಣ, ಮತ್ತೆ ಮತ್ತೆ ಭೇಟಿಯಾದಾಗ ನೋಡೋಣ. ಈ ಟಮ್ಟಮ್ ತಂದಿನಿಲ್ಲ, ಅದಕ್ಕೆ ಹೆಂಗೆ ಈ ಸಿಟಿಗೆ ಹೋಗ್ಯಾಳಕಿ ನೋಡೋಣ. ಇದೇನೋ ಮತ್ತೆ ಇನ್ನೊಂದು ಮತ್ತೊಂದು ನೋಡೋದು, ಮತ್ತೆ ಮತ್ತೆ ಕಾಳು ಹಾಕೋದು. ಈಗೆಲ್ಲ ಗೊತ್ತಾದ್ರೆ ಏನೋ ಇನ್ನೂ ಬಗ್ಗೆ ಗೊತ್ತಾಗ ಮಾಡೋಣ, ಮತ್ತೆ ಕಾಳು ಹಾಕ್ಬಿಡೋಣ. ಇನ್ನೊಂದು ಬಗ್ಗೆ ಮತ್ತೆ ಬಗ್ಗೆ ಇನ್ನೊಂದು ಸಿಗ್ತಾವ. ಇದೇನು ಇನ್ನು ಇಂತಹ 10 ಮಂದಿ ಸಿಗ್ತಾರ ಹುಡುಗಿಯರು ನನಗೆ. ನಾವು ಮತ್ತೆ ಹೋಗ್ಬಿಡೋಣ, ನೋಡೋಣ, ಹತ್ತರ ಮಾಡೋಣ.
ಆಯ್ತವ, ನಾ ರೀ ಗೌಡನ್ ನಂಬ್ಕೊಂಡ ನಾನ ಇದ್ ಹುಡುಗನ ಬಿಟ್ ಕೇಸಿಂದ ನಾ ಬಂದೆ. ಇವೇನೈತಿ, ಇವನ ಚಿಂದಿ ಚೋರ್ ಅದಾನ. ಇನ್ನ ರೊಕ್ಕ ಪಕ್ಕ ಹೋದಂತ್ರ ನಮ್ ಕೈಯಾರ ನಾವ ಜೀವನ ಹಾಳ್ ಮಾಡ್ಕೋತೀವಿ. ಯಾ ರೊಕ್ಕನೂ ಬೇಡ, ಆಸ್ತಿನೂ ಬೇಡಪ್ಪ. ನಾ ಬಾಳ ಅಂದ್ರ ಚಲೋ ನೋಡ್ಕೋತಾನ, ನನ್ ಲವ್ ಮಾಡ್ತಾನ, ಅವ್ನ ಬಲ್ಲೇನ ಹೋದ್ರ ಆಯ್ತು. ಈ ಯಾವನ ಗೌಡ ಬೇಡ, ಸಾವ್ಕಾರು ಬೇಡ, ನಮ್ ಹುಡುಗನ್ ಬಲ್ಲೆ ನಾ ಹೋಗ್ಬಿಡ್ತೀನಿ. ಆಯ್ತವ, ನಮ್ ಹುಡುಗರ ನಾವ್ ಫೋನ್ ಹಚ್ಚಿದ್ರ ಆತು. ಯಾವ್ದಕ್ಕ ಒಂದ್ಸಲ ಫೋನ್ ಹಚ್ಚಿ ಮಾತಾಡೋಣ, ನೋಡೋಣ ಎಲ್ಲದಾರ. ಇನ್ನೊಂದ್ಸಲ ಭೇಟಿಯಾರ ಆದ್ರ ಆತು. ಹಲೋ, ಎಲ್ಲದಿರಿ? ಹೋದ್ರೇನ? ಬರ್ರಿ, ಒಂದ್ ಸ್ವಲ್ಪ ನಿಮ್ ಜೋಡಿ ಮಾತಾಡ್ಬೇಕಾಗಿತ್ತು. ಆಯ್ತಪ್ಪ, ಬರ್ತೀನಿ ಅಂತಂದಾರ, ಬರುತ್ತ ಬಂದ್ರ ಹೋಗಿ ಅಲ್ಲೇ ಮಾತಾಡಿದ್ರ ಆತು.
ಯಾಕೆ ಎಟ್ ಸಿಟ್ಟಿಲೆ ಹೋಗಿದ್ದೆಲ್ಲ, ಏನಾಯ್ತು?
ಏನು ಇಲ್ಲ ಬಿಡು ಮಾರಾಯ, ನೀ ಯಾಕೆ ಹಂಗೆ ಮಾತಾಡ್ತಿ? ಮನ್ಯಾಂದ ಒಂದ್ ಸ್ವಲ್ಪ ಟೆನ್ಷನ್ ಇತ್ತು, ಅದ ಟೆನ್ಷನ್ದಾಗ ಏನೇನೋ ಮಾತಾಡೀನಿ. ಹೋಲ್ ಬಿಡು, I am really sorry, ತಪ್ಪಾಗ್ಯದ. ನಾನು ಪ್ರೀತಿ ಮಾಡಂಗಿಲ್ಲ ಏನು? ಪ್ರೀತಿ ಮಾಡತ್ತೀನಲ್ಲ.
ನಮ್ಮ ಪ್ರೀತಿ ಯಾವಾಗಲೂ ಹಿಂಗೆ ಶಾಶ್ವತ ಆಗಿರ್ಲಿ, ನಡಿ.